ನಾನು ಬರ್ತೈತಪ್ಪ ಬಾರ ನಂದು. ನೀನ್ ಅಡ್ಡಾಡ್ ನಂಗೆ.
ಜಕ್ಕರಮಡೂರು ಗ್ರಾಮದ ಭಕ್ತಾದಿಗಳಿಂದ ಹೆಜ್ಜೆ ಕುಣಿತ, ಮೊಹರಂ ಹೆಜ್ಜೆ ಕುಣಿತ ಪ್ರಥಮ ಬಹುಮಾನವನ್ನು ಪಡೆದವರು, ಇವರಿಗೆ ಅಭಿನಂದನೆಗಳು. ಟೂ ವೀಲರ್ ದಯಮಾಡಿ ಅಲ್ಲಿ ಈದ್ಗಾ ಮೈದಾನ ಒಳಗಡೆ ಪಾರ್ಕ್ ಮಾಡಬೇಕು. ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇರ್ತದೆ. ಆಟೋ ಯಾವುದೂ ನಿಲ್ಲಂಗಿಲ್ಲ.
ಸರ್ ನಮಸ್ಕಾರ, ನಿಮ್ಮ ಹೆಸರು? ಸರ್, ಇವತ್ತು ಮೊಹರಂ ಹಬ್ಬದ ಅಂಗವಾಗಿ ನಿಮ್ಮಲ್ಲಿ ವಿಶೇಷವಾಗಿ ಹೆಜ್ಜೆ ಕುಣಿತದ ಬಗ್ಗೆ ಸ್ಪರ್ಧೆಯನ್ನು ಏರ್ಪಡಿಸಿದ್ರಿ ನಿಮ್ಮ ಮುದಗಲಲ್ಲಿ. ಈ ಸ್ಪರ್ಧೆಯಲ್ಲಿ ನೀವು ಪ್ರಥಮ ಬಹುಮಾನ ಗಳಿಸಿದಿರಿ. ಆ ಖುಷಿ ಬಗ್ಗೆ ನೀವೇನು ಹಂಚ್ಕೊಳ್ತೀರೋ ಸ್ವಲ್ಪ ನಮ್ಮ ಚಾನಲ್ ಜೊತೆ ಹಂಚ್ಕೊಳ್ಳಿ ಸರ್, ಏನು ಮಾತಾಡೋಕೆ ಇಷ್ಟಪಡ್ತೀರಿ?
ಸರ್, ಇದು ಒಂದು ಹೆಜ್ಜೆ ಮೇಳ, ಹಳ್ಳಿಯ ಸೊಗಡು, ಹಳ್ಳಿ ಸೊಗಡನ್ನು ಪ್ರತಿಬಿಂಬಿಸ್ತಕ್ಕಂಥ ಒಂದು ಈ ಹೆಜ್ಜೆ ಮೇಳ. ಪ್ರತಿಯೊಂದು ಹಳ್ಳಿ ಹಳ್ಳಿಗಳಲ್ಲಿ ಈ ಒಂದು ಮೊಹರಂ ಹಬ್ಬದ ಪ್ರಯುಕ್ತವಾಗಿ ಪ್ರತಿಯೊಂದು ಹಳ್ಳಿಯಲ್ಲಿ ಕೂಡ ಈ ಒಂದು ಹೆಜ್ಜೆಯನ್ನು ಕಲಿತಾರೆ. ಪುರಾತನ ಕಾಲದಿಂದ ಬಂದಿರತಕ್ಕಂಥ ಈ ಒಂದು ಹೆಜ್ಜೆ ಮೇಳ ಇದೆ. ನಮ್ಮೂರಲ್ಲಿ ಪ್ರತಿ ವರ್ಷವೂ ಯುವಕರು ಅತ್ಯಂತ ಉತ್ಸಾಹದಿಂದ ಹೆಜ್ಜೆ ಮೇಳದಲ್ಲಿ ಪಾಲ್ಗೊಂಡು ಊರಿನಲ್ಲಿ ಯಾವುದೇ ಜಾತಿ ಭೇದ ಭಾವ ಅನ್ನೋದು ಅನ್ಯ ಎಲ್ಲ ಸಮುದಾಯದವರು ಕೂಡ್ಕಿ ಕೂಡ್ಕೊಂಡು ಈ ಒಂದು ಹೆಜ್ಜೆ ಮೇಳವನ್ನು ಕಲ್ತ್ಕೊಂಡು ಬೇರೆ ಊರುಗಳಿಗೆ ಹೋಗ್ಬಿಟ್ಟು ಅಲ್ಲಿ ಕೂಡ ತಮ್ಮ ಪ್ರದರ್ಶನವನ್ನು ನೀಡಿ ಎಲ್ಲದರಲ್ಲೂ ಕೂಡ ಸೈ ಎನಿಸ್ಕೊಳ್ತಂತ ನಮ್ಮ ಟೀಮ್ ಕೂಡ ಇದೆ.
ಆಮೇಲೆ ಏನಂದ್ರೆ ಈ ಹೆಜ್ಜೆ ಮೇಳವನ್ನು ಕಲ್ಸಕ್ಕೆ ನೀವು ಸಮಯ ಎಷ್ಟು ದಿನ ತಗೊಂಡಿರ್ತೀರಿ ನೀವು ಕಲ್ಸಕ್ಕೆ?
ಸರ್, ಕಲ್ಸಕ್ಕನಕ್ಕೆ ಏನಿಲ್ಲ, ನಮ್ಮೂರಲ್ಲಿ ಒಂದು ಹತ್ತು ದಿನ ಮುಂಚಿತವಾಗಿ ಇವರೆಲ್ಲ ವರ್ಷ ಕಲಿತಿರ್ತಾರೆ.
ಹ್ಮ್ ಹ್ಮ್
ಆದರೂ ನಾವು ಹತ್ತು ದಿನ ಮುಂಚಿತವಾಗಿ ನಮ್ಮೂರಲ್ಲಿ ಪ್ರಾಕ್ಟೀಸ್ ಚಾಲು ಮಾಡಿಸ್ತೀವಿ.
ಹ್ಮ್ ಹ್ಮ್
ಯಾಕಂದ್ರೆ ಹೊಸ ಹುಡುಗರು ಕಲಿಯೋರು ಬೇಕು, ಹಳೆ ಇರ್ತಾರೆ. ನೆಕ್ಸ್ಟು ಈಗಿನ ಪೀಳಿಗೆ ಮತ್ತಿನ್ನು ಮುಂಬರುವ ಪೀಳಿಗೆ ಮಾರ್ಗದರ್ಶಕರಾಗಬೇಕನ್ನೋ ಉದ್ದೇಶದಿಂದ ಅವ್ರಿಗೆ ಕೂಡ ಗೊತ್ತಾಗಿಲ್ಲ ಅಂದ್ಬಿಟ್ಟು ಅವ್ರನ್ನ ನಮ್ಮಲ್ಲಿ ಹಾಕೊಂಡ್ಬಿಟ್ಟು ಇವ್ರ ಜೊತೆಯಲ್ಲಿ ಅವರು ಕೂಡ ಕಲಿಸೋ ಒಂದು ಉದ್ದೇಶಕ್ಕೆ ನಾವು ಹತ್ತು ಹತ್ತು ದಿನ ಹದಿನೈದು ದಿನ ಮುಂಚಿತವಾಗಿಯೇ ಪ್ರಾಕ್ಟೀಸ್ ಚಾಲು ಮಾಡ್ತೀವಿ.
ಅಂದ್ರೆ ಈ ವರ್ಷ ಈ ಸ್ಪರ್ಧೆ ಇರೋ ಕಾರಣಕ್ಕೆ ಇವ್ರನ್ನೆಲ್ಲ ಕರ್ಕೊಂಬಂದಿರೋದು ಅಥವಾ ಪ್ರತಿ ವರ್ಷ ಬರ್ತಾನೆ ಇರ್ತೀರಿ ನೀವು?
ಪ್ರತಿ ವರ್ಷನೂ ಇದೇ ರೀತಿಯಲ್ಲೇ ಬರ್ತೀವಿ ನಮ್ಮ ಮುದ್ಗಲ್ಲಿ.
ಪ್ರತಿ ವರ್ಷ ಸ್ಪರ್ಧೆ ಇರಲಿ ಬಿಡ್ಲಿ, ನೀವು ಸಾಮಾನ್ಯವಾಗಿ ಹೆಜ್ಜೆಯನ್ನ ಹಾಕ್ಬೇಕಂತ ಪ್ರತಿ ವರ್ಷ ಇಲ್ಲಿ ಬಂದಿರ್ತೀನಿ ನೀವು.
ಹಾಂ ಹಾಂ ಇರಲಿ ಬಿಡಲಿ ಮುದ್ಗಲ್ಲಿ ಬರ್ತೀವಿ ನಾವು.
ಹಾ
ಇದು ಒಂದು ಸರ್, ನಮ್ಮ ಮುದ್ಗಲಲ್ಲಿ ನಡೀತಕ್ಕಂಥ ಮೊಹರಂ ಹಬ್ಬದಲ್ಲಿ ಇಲ್ಲಿ ಏನೇ ಪ್ರೈಜ್ ಇಟ್ಟರು ಪ್ರಥಮ ಬಹುಮಾನ ಬರೋದು ನಮ್ಮ ಜಕ್ಕರಮಡ ಟೀಮಿಗೆ.
ಹಾ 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 ಹೌದು. ಮತ್ತೆ ಮುಂಚೆ ಇದರಿಂದ ಯಾವಾಗಾದ್ರೂ ಸ್ಪರ್ಧೆ ಮಾಡಿದ್ರಾ ಈ ಹಿಂದೆ?
ಮಾಡಿದ ಸರ್ ಹೋದ ಸತಿನೂ ಇದು ಎರಡು ವರ್ಷದ ಹಿಂದ್ಗಡೆ ಇಪ್ಪತ್ತೆರಡರಲ್ಲಿ ಆಡಿರ್ಬೇಕಾದ್ರೆ ಅವಾಗ ಇಟ್ಟಿದ್ರು.
ಹಾ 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 ಹ್ಮ್
ಆ ಟೈಮಲ್ಲಿ ಪ್ರಥಮ ಬಾರಿ ಇಟ್ಟಿದ್ರು. ಆ ಟೈಮಲ್ಲಿ ಪ್ರಥಮ ಬಾರಿಗೆ ನಮ್ಮದೇ ಟೀಮು ಜಯಶಾಲಿ ಆಗಿತ್ತು.
ಹ್ಮ್ ಹ್ಮ್ ಕಂಗ್ರ್ಯಾಚುಲೇಷನ್ ಸರ್ ನಿಮಗೆ. ಆಮೇಲೆ ಏನು ವಿಶೇಷ ಅಂತಂದ್ರೆ ಇದನ್ನ ಎಲ್ಲ ನಿಮಗೆ ಕಲ್ಸೋರು ಯಾರು ಸರ್, ನಿಮ್ಮ ಗುರುಗಳು ಯಾರು ಯಾರಿದ್ದಾರೆ ಅವರು?
ಸರ್, ಮಾಸ್ಟರ್ಗಳಿದ್ದಾರೆ, ಅವರೊಬ್ರು ಇದ್ದಾರೆ, ಮೈಲಪ್ಪ ಮೈಲಾರಪ್ಪ ಅಂತ ಹೇಳ್ಬಿಟ್ಟು.
ಹಾ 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 ಇವರು ಸರ್ ನಿಮ್ಗೆ ಕಲಿಸಿದ್ರು.
ಹಾಂ, ಅವರು ಅಲ್ಲಿಗೆ ವಾದಕರು.
ಬನ್ನಿ ಸರ್. ಹಾ ಹಾ ಇವ್ರು ನಿಮಗೆ ಕಲ್ಸೋರು?
ಹಾಂ, ಇವ್ರು ನಮ್ಮ ಅಲ್ಲಿಗೆ ಮಾಸ್ಟರ್ಗಳು ಇವರೆಲ್ಲ.
ಹಾ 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 ಅಂದ್ರೆ ಇಡೀ ಹೆಜ್ಜೆ ಪೂರ್ತಿ ಕಲ್ಸೋರು ಇವ್ರು ನಿಮಗೆ.
ಇವರೇ.
ಹಾ, ಅಂದ್ರೆ ಈಗ ಪ್ರತಿ ವರ್ಷ ನೀವು ಹೆಜ್ಜೆ ಇಲ್ಲಿ ಕರ್ಕೊಂಡ್ ಬರ್ತೀರಲ್ಲ, ಪ್ರತಿ ವರ್ಷನೂ ಆಡೋರು ಪ್ರತಿ ವರ್ಷ ಬೇರೆ ಹೊಸಬ್ರು ಇರ್ತಾರ ಮತ್ತೆ ಹಿಂದೆ ಇರೋರು ಇರ್ತಾರೆ ನಿಮ್ಗೆ?
ಹಿಂದ್ಗಡೆ ಒಂದು ಸ್ವಲ್ಪ ಜನ ಇದ್ರು ಹೊಸಬ್ರು ಸೇರ್ಪಡೆ ಆಗ್ತಾರೆ ಇದರಲ್ಲಿ.
ಹಾ ಹಾ ಹಾ
ಈ ವರ್ಷ ಕಲಿತಕ್ಕಂಥ ಹುಡುಗರು ನಾಳೆ ಟೀಮಲ್ಲಿ ಜಾಯಿನ್ ಆಗ್ತಾರೆ.
ಹ್ಮ್ ಹಾ ಹತ್ತು ದಿನ ಸಾಕಾಗುತ್ತೆ ನಿಮ್ ಕಲಿಯಕ್ಕೆ?
ಸಾಕು ಸರ್, ಏನೇನು ಬೇಕಾಗಲ್ಲ.
ಅದಕ್ಕೆ ಜಾಸ್ತಿ ಬೇಕಾಗಲ್ಲ. ಹಾ ಹಾ
ಯಾಕಂತ ಕೇಳಿ ಸರ್, ಇವರೆಲ್ಲ ಕಲ್ತಿರ್ತಕ್ಕಂಥವ್ರು ಇರ್ತಾರೆ ಆಲ್ರೆಡಿ.
ಹಾ
ಅವರಲ್ಲಿ ಇವರೊಂದು ಏಳೆಂಟು ಜನನೋ ಹತ್ತು ಜನನೋ ಇವ್ರು ಕೂಡ ಅದರಲ್ಲಿ ಕಲಿತಿರ್ತಾರೆ ಅಂತ ಮುಂದಿನ ವರ್ಷದಲ್ಲಿ ಅವರು ತಗೋತಾರೆ
ಹಾ ಇದರಿಂದ ನಿಮ್ಗೆ ಏನು ಖುಷಿ ಸರ್? ಕೇವಲ ಇಲ್ಲಿ ಸ್ಪರ್ಧೆ ಅಷ್ಟೇ, ಬರೀ ಊರಲ್ಲಿ ಎಲ್ಲೆಲ್ಲ ಆಡಕ್ಕೆ ಹೋಗ್ತಾರೆ, ಮತ್ತೆ ಏನ್ ಬೇರೆ ಅಲ್ಲಿ?
ಸರ್. ಬೇರೆ ಊರುಗಳಲ್ಲಿ ಈಗ ನಾವು ಉದಾಹರಣೆ ಹೇಳ್ತೀನಿ ಸರ್, ಮೊನ್ನೆ ಆನೇಶ್ವರ ಬಾ ಅಂತ ಹೇಳಿದ್ರು, ಅಲ್ಲಿಗೆ ಹೋಗಿದ್ದು.
ಹ್ಮ್ ಹಾ ಹಾ ಹಾ
ಅಲ್ಲಿ ನಮ್ಮ ಪ್ರದರ್ಶನ ನೋಡಿ ಅವರು ಅವರು ವ್ಯಕ್ತಪಡಿಸ್ತಕ್ಕಂಥ ಮೆಚ್ಚುಗೆ ನಮಗೊಂದು ದೊಡ್ಡ ಬಹುಮಾನ ಕೊಟ್ಟಂಗೆ ಆಗುತ್ತೆ.
ಹಾ
ಅದೇ ರೀತಿ ಸುತ್ತಮುತ್ತ ಹಳ್ಳಿಗಳಲ್ಲಿ ಕೂಡ ನಾವು ಹೋಗ್ತೀವಿ. ಈ ವರ್ಷ ಹೋಗಿಲ್ಲ, ಯಾವಾಗಲೂ ಹೋಗ್ಬೇಕಾದ್ರೆ ಐದಾರು ದಿನ ನಾವು ಊರು ಬಿಡ್ತೀವಿ.
ಹ್ಮ್
ಐದಾರು ದಿನ ಬೇರೆ ಬೇರೆ ಊರುಗಳಲ್ಲಿ ಅಡ್ಡಾಡ್ಕೊಂಡ್ಬಂದು ನೆಕ್ಸ್ಟ್ ನಮ್ಮೂರಲ್ಲಿ ನಮ್ಮ ಕತ್ತರಾತ್ರಿ ಅಂದ್ರೆ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡ್ತೀವಿ
ಆಮೇಲೆ ನಾವು ಗಮನಿಸಿದಂಗೆ ಕರ್ನಾಟಕದಲ್ಲಿ ಈ ಭಾಗ ಅಂದ್ರೆ ಮುದ್ಗಲ್ ಭಾಗನ ಹೊರತುಪಡಿಸಿ ಬೇರೆ ಕಡೆ ನಮ್ಗೆ ಈ ಹೆಜ್ಜೆ ಕುಣಿತ ಕಾಣಿಸಲ್ಲ. ಮತ್ತೆ ಇದೇನು ವಿಶೇಷ ಏನು?
ಸರ್. ಇದು ಉತ್ತರ ಕರ್ನಾಟಕದ ಹೆಸರಾಂತ ಮೊಹರಂ ಹಬ್ಬ. ಇದು ನಡೀತಕ್ಕಂಥ ಉತ್ತರ ಕರ್ನಾಟಕದಲ್ಲಿ ಹಬ್ಬ ಅತಿ ಹೆಚ್ಚಿನ ಒಂದು ವಿಜೃಂಭಣೆಯಿಂದ ಮಾಡಲಾಗ್ತದೆ.
ಹೌದು, ಕಲ್ಯಾಣ ಕರ್ನಾಟಕ. ಹೌದು, ಕಲ್ಯಾಣ.
ಕರ್ನಾಟಕದ ಎರಡನೇ ದಸರಾ ಅಂದು ಕರೀತಾರೆ.
ಕಲ್ಯಾಣ ಕರ್ನಾಟಕ ಈಗಿನ ಒಂದು ಯುಗದಲ್ಲಿ ಕಲ್ಯಾಣ ಕರ್ನಾಟಕ ಚೇಂಜ್ ಮಾಡಿದ್ರೆ ಇಲ್ಲಿ ನಡೀತಕ್ಕಂಥದ್ದು ಅತ್ಯಂತ ಯಶಸ್ವಿಯಾಗಿ ನಡೀತಕ್ಕಂಥದ್ದು ಈ ಮೊಹರಂ ಹಬ್ಬ.
ಹ್ಮ್
ಈ ಹಬ್ಬದಲ್ಲಿ ಈ ಒಂದು ಹೆಜ್ಜೆ ಮೇಳ ಹೆಜ್ಜೆ ಮೇಳ ಬಹಳ ಒಂದು ಅದ್ದೂರಿಯಾಗಿ ನಡೀತದೆ.
ನೀವು ಹ್ಮ್ ರಾಜ್ಯದಲ್ಲಿ
ಪ್ರತಿಯೊಂದು ಊರಲ್ಲಿ ಕೂಡ ಹೆಜ್ಜೆ ಮೇಳ ಇರುತ್ತೆ.
ಈ ಉದಾಹರಣೆಗೆ ನೀವೆಲ್ಲ ಈ ತರ ಡಿಸೈನು ಇದೆಲ್ಲ ಮಾಡಿದ್ರಿ, ಆಮೇಲೆ ಛತ್ರಿ ಡಿಸೈನ್ ಮಾಡಿದ್ರಿ, ಇದೆಲ್ಲ ಇದೆಲ್ಲ ಯಾರು ಮಾಡ್ತಾರೆ ಸರ್? ರೆಡಿ ಇರುತ್ತಾ? ನೀವೆಲ್ಲ ತಂದಿರ್ತಾರೆ ಅಲ್ಲಿಂದನ?
ಇಲ್ಲ ಸರ್, ಇಲ್ಲ ಸರ್, ಇದೆಲ್ಲ ಅವ್ರವ್ರ ಛತ್ರಿಗಳನ್ನ ಅವರೇ ರೆಡಿ ಮಾಡ್ಕೋಬೇಕು.
ಹಾ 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 ಹಾ
ಎಲ್ಲ ತರ್ತೀವಿ ಸಾಮಾನುಗಳನ್ನೆಲ್ಲ ಸಾಮಾನುಗಳನ್ನೆಲ್ಲ ತಂದ್ಬಿಟ್ಟು ಇವು ಇದಕ್ಕೆಲ್ಲನೂ
ಅವ್ರಿಗೆ ಆಸಕ್ತಿ, ಖುಷಿ.
ಹ್ಮ್ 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 ಸ್ವಲ್ಪ ಏರ್ತಿದೆ.
ಡೆಕೋರೇಷನ್ ಮಾಡ್ಕೊಂಡ್ಬಿಟ್ಟು ಒಳ್ಳೆ ಒಂದು ಸಿಸ್ಟಮ್ ಮಾಡಿಕೊಂಡು ಒಂದು ಹಾಂ ನಾವೇ ತಯಾರಿಸೋದು.
ಹಾ, ಅದ್ರಿಂದ ಇವರೇ ತಯಾರಿಸ್ತಾರೆ, ನೀವೆಲ್ಲಿ ಅಂಗಡಿ ತಯಾರಿಸ ತರೋದಿರಲ್ಲ.
ಇಲ್ಲ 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 ಸರ್, ಓನ್ಲಿ ಛತ್ರಿ ತರ್ತೀವಿ ಅಷ್ಟೇ, ಉಳಿಕಾದ ಮೆಟೀರಿಯಲ್ ತರ್ತೀವಿ.
ಹಾ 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 ಈ ಡಿಸೈನ್ ಇವರೇ ಮಾಡ್ತಾರೆ, ಅವ್ರವ್ರದ್ದು ಅವರೇ ತಯಾರಿಸ್ಕೊಂತಾರೆ.
ಹಾಂ, ಇವೆಲ್ಲ ಡೆಕೋರೇಷನ್ ಅವ್ರದ್ದೇ ರೆಡಿ ಮಾಡ್ಕೊಂತೀವಿ
ವಿಶೇಷ ಇವೆಲ್ಲ ಎಲ್ಲಿ ಹೊರಗಡೆಯಿಂದ ನೀವು ಖರೀದಿ ಖರೀದಿ ಮಾಡಿ ನೀವು ತಯಾರು ಮಾಡಿರ್ತೀರಲ್ಲ. ಓಕೆ ಓಕೆ. ಆಮೇಲೆ ಇದೇನು ವಿಶೇಷ ಇವ್ರಿಗೆಲ್ಲ ಹಿಂಗೆ ಹಾಕಿದ್ರಿ ಏನು?
ಸರ್. ನೋಡೋಕ್ಕೊಂದು ಕಳೆ
ಹಾ, ಅಂದ್ರೆ ವಿಶೇಷ ಕಾಣಿಸ್ಲಿ ಅನ್ನೋ ಕಾರಣಕ್ಕೆ.
ವೇಷಭೂಷಣದಲ್ಲಿ ನೋಡಲು ನೋಡಲು ಹೆಚ್ಚಿನ ರೀತಿಯಲ್ಲಿ ಆಕರ್ಷಣೆಗೊಳ್ಳೋದು ಅವರಲ್ಲಿ ಕೊಳ್ಳಲ್ಲಿರ್ತಕ್ಕಂಥ ವೇಷಭೂಷಣದಿಂದ ಹಾಕಿರ್ತಕ್ಕಂಥ ನೋಡಿ ಕಾಸ್ಟ್ಯೂಮ್ ನೋಡಿ ಆ ಥರ ಇದೆ.
ಹಾ, ಭಿನ್ನವಾಗಿರ್ಲಿ ಅನ್ನೋ ಕಾರಣ. ಹಾ, ಅದೇ ಅದಕ್ಕೆ ನಾನು ವಿಶೇಷ ಅನ್ನೋ ಕಾರಣಕ್ಕೆ ಪ್ರತಿಯೊಂದು ಕಾಸ್ಟ್ಯೂಮ್.
ನಮ್ಮ ಕಾಸ್ಟ್ಯೂಮ್ ಇಡೀ ನಮ್ಮ ಕರ್ನಾಟಕದಲ್ಲಿ ನಡೀತಕ್ಕಂಥ ಯಾವ ಊರಲ್ಲಿ ಕೂಡ ಮಾಡಲ್ಲ ಈ ಒಳ್ಳೆ ಕಾಸ್ಟ್ಯೂಮ್ ಇದು.
ಹೌದೌದೌದು. ಹಾ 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 ಅಂದ್ರೆ ಡಿಸೈನ್ ಇದೆಲ್ಲ ಮೊದಲಿಂದ ನಿಮ್ಗೆ ಯಾರೋ ಕಲಿಸ್ಕೊಟ್ಟಿರ್ತಾರೆ, ನೀವೇನು ಕಾಮನ್ ಆಗಿ ಮಾಡ್ತೀರಿ?
ಆ ಹಿಂದಿನಿಂದ ಹಿಂದಿನಿಂದ ಇದೇ ಡಿಸೈನ್ ಇದೆ ಸರ್ ನಮ್ಮ ಊರಲ್ಲಿ ಮೊದಲಿನಿಂದನೂ.
ಹಾ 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 ಹಾ
ನಮ್ಗೆ ಗೊತ್ತಿಲ್ಲ, ನಾವಿನ್ನೂ ಈಗ ಮೂವತ್ತೆಂಟು ವರ್ಷದವರು, ಇದಕ್ಕೂ ಮುಂಚಿತವಾಗಿಯೇ ಇದೆ ಇದು.
ಹ್ಮ್ ಈ ಚಕ್ಕರ್ ಮಾಡಕಂದ್ರೆ ಎಲ್ಲಿ ಬರ್ತದೆ?
ಮುದ್ಗಲ್ ಪಕ್ಕ, ಮುದ್ಗಲಿಂದ ಐದು ಕಿಲೋಮೀಟರ್.
ಐದು ಕಿಲೋಮೀಟರ್ ಅಂದ್ರೆ ನಮ್ಮ ರಾಯಚೂರು ಜಿಲ್ಲೆಯನ್ನೇ ಬರ್ತದೆ.
ಹಾಂ, ರಾಯಚೂರು ಜಿಲ್ಲೆ ಮಸ್ಕಿ ತಾಲೂಕು.
ಮಸ್ಕಿ ತಾಲೂಕು. ಹಾ ಮಸ್ಕಿ ತಾಲೂಕು. ಓಕೆ ಓಕೆ. ನೀವು ನೀವು ಮಾತಾಡ್ಬೇಕು ಸ್ವಲ್ಪ ಮಾತಾಡ್ತೀರಾ? ನಿಲ್ಸೋ ಸ್ವಲ್ಪ, ಸ್ಟಾಪ್ ಮಾಡಿ.
ಸೈಡಿಗೆ ಶಿವಣ್ಣ ನೀವು.
ನೀವು ಎಷ್ಟು ವರ್ಷದಿಂದ ಈ ಹೆಜ್ಜೆ ಆಟವನ್ನು ಆಡತಾ ಇದ್ದೀರಿ ನೀವು?
ನಾನು ಹೆಜ್ಜೆ ಈಗ ಸತತ ಹತ್ತು ವರ್ಷದಿಂದ ಪಾರ್ಟಿಸಿಪೇಟ್ ಮಾಡ್ತಾ ಆಡ್ತಾ ಇದ್ದೀನಿ.
ಹಾಂ
ಆ ಗ್ರೂಪಲ್ಲಿ ಹೋಗ್ತಾ ಇರೋದು ಆರು ವರ್ಷ ಆಯಿತು.
ಹಾಂ ನಿಮ್ಗೆ ಏನು ಅನ್ಸುತ್ತೆ ಇದ್ರ ಬಗ್ಗೆ ನಿಮಗೆ?
ನಮ್ಗೆ ಇದರಿಂದ ಒಂದು ಒಳ್ಳೆಯ ಒಂದು ಸಾಂಸ್ಕೃತಿಕ ಕಲೆ ಕಲೆಗಳು ಕಾಣ್ತಾವೆ, ಬೇರೆ ಬೇರೆ ಇರ್ತಕ್ಕಂಥ ಒಂದು ಆ್ಯಕ್ಟಿವಿಟೀಸ್ ಕಾಣ್ತೀವಿ.
ಹ್ಮ್
ನಮ್ಮಿಂದ ಇನ್ನೊಂದು ಮಕ್ಕಳು ಕೂಡ ಪ್ರಚ ಪ್ರಚೋದನೆಗೊಳ್ತಾರೆ.
ಹ್ಮ್
ಅದನ್ನು ಮತ್ತೆ ಬೇರೆ ಮಕ್ಕಳು ಕೂಡ ನಾವು ಮುಂದೆ ಮಾಡ್ಬೋದು, ಬೇರೆ ಎಲ್ಲಾದ್ರೂ ಹೋಗಿ ಕಾಂಪಿಟೇಷನ್ ಮಾಡೋದು, ಇದನ್ನು ನೆಕ್ಸ್ಟ್ ನಾವು ದಸರಾಕ್ಕೂ ಕೂಡ ಕಾಂಪಿಟೇಟ್ ಮಾಡೋಕೆ ಅನ್ನೋ ಒಂದು ಆಸೆ ಕೂಡ ಇಟ್ಕೊಂಡಿದ್ದೀವಿ.
ಹ್ಮ್ ಖಂಡಿತ ಮಾಡಿ. ಯಾಕೆ ಗೊತ್ತಾ, ನಾನು ಗಮನಿಸಿದಂಗ ಈ ಇತ್ತೀಚೆಗೆ ಸರ್ಕಾರಗಳು ನಡೆಸುವಂತ ಈ ಪ್ರತಿಭಾ ಕಾರಂಜಿಗಳಲ್ಲಿ ಕೂಡ ಸ್ಕೂಲ್ಗಳಲ್ಲಿ ಕೂಡ ಇದನ್ನ ಸ್ಪರ್ಧೆಯನ್ನು ಏರ್ಪಡಿಸಿ ಬಹುಮಾನ ತಗೊಂಡಿದ್ದಾರೆ. ನೀವು ಹೇಳಿದ್ರಲ್ಲ ಈಗ ದಸರಾ ಅಂತಿರಲ್ಲ, ದಸರಾ ಕೂಡ ನೀವು ಇದನ್ನ ಕಾಂಪಿಟೇಷನ್ ಒಯ್ಬಹುದು. ಯಾಕೆ ಒಯ್ಬೋದು ಅಂತಂದ್ರೆ ನಮ್ಮ ಉತ್ತರ ಕರ್ನಾಟಕದ ವಿಶೇಷ ಕಲೆ ಆಗಿರೋ ಕಾರಣಕ್ಕೆ ಇದು ನಾವೆಲ್ಲ ಕೇವಲ ಈ ನಮ್ಮ ಮುದುಗಲ್ ಭಾಗಕ್ಕನ್ನೋ ಉತ್ತರ ಕರ್ನಾಟಕ ಅಷ್ಟೇ ಸೀಮಿತ ಆಗ್ಬಾರ್ದು.
ನಾನು
ಇಡೀ ಕರ್ನಾಟಕ ಅಲ್ಲ, ಭಾರತದಾದ್ಯಂತ ಕೂಡ ಏನ್ ಪಸರಿಸಬೇಕಂತಂದ್ರೆ ನೀವೆಲ್ಲ ಹೋಗ್ಲೇಬೇಕಂತ ಅನಿವಾರ್ಯವಾಗಿ. ಬಟ್ ಇದು ನಾವು ಈ ಉತ್ತರ ಕರ್ನಾಟಕ ಬಿಟ್ಟು ನೀವು ದಕ್ಷಿಣ ಕರ್ನಾಟಕ ಹೋದ್ರೆ ಇದನ್ನ ತೋರಿಸಿದ್ರೆ ಅವ್ರಿಗೆ ಗೊತ್ತಾಗಲ್ಲ, ಇದೇನೊಂಥರ ವಿಚಿತ್ರ ಇದಿಲ್ಲ ಅಂತಂದು. ಬಟ್ ಇಡೀ ಜಗತ್ತಿಗೆ ನಾವು ಇದನ್ನ ಕಲೆಯನ್ನು ಪರಿಚಯ ಮಾಡ್ಕೊಡು, ಕೇವಲ ಒಂದು ಯಾವುದೋ ಒಂದು ಪ್ರದೇಶಕ್ಕೋ ಒಂದು ಜಿಲ್ಲೆಗೆ ಸೀಮಿತ ಆಗ್ಬಾರ್ದು. ಅದಕ್ಕೆ ನೀವೇನ್ ಮಾಡಕಂತಂದ್ರೆ ಈ ಕಲೆಯ ನೆಕ್ಸ್ಟ್ ಯಾವುದೇ ಒಂದು ಕಾರ್ಯಕ್ರಮವನ್ನು ಸ್ಪರ್ಧೆಗಳು ಏರ್ಪಡಿಸಿದಾಗ ಬೇರೆ ರಾಜ್ಯಗಳಿಗೂ ಕೂಡ ನೀವು ಸ್ಪರ್ಧೆಯನ್ನು ಮಾಡುವಂತ ಅವಕಾಶಗಳಿರ್ತವೆ. ಬಟ್ ಅದನ್ನೇನಂತಂದ್ರೆ ನೀವು ಮೇಷ್ಟ್ರುಗಳು ಮತ್ತೆ ಆಮೇಲೆ ಮಾರ್ಗದರ್ಶನ ತಗೊಂಡು ಬೇರೆ ಬೇರೆ ಕಡೆ ಹೋಗ್ತಾ ಇರಬೇಕು. ಮತ್ತೆ ಆಮೇಲೆ ಈಗ ಎಷ್ಟೋ ಸರಿ ಮನೆಯಲ್ಲಿ ಈ ತರದ ಕಾರ್ಯಕ್ರಮ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡುವಾಗ ಎಷ್ಟೋ ಸರಿ ಸಪೋರ್ಟ್ ಇರಲ್ಲ, ಬೇಡ ಬೇಡ ಅಂತಿರ್ತಾರೆ. ನಿಮ್ ಜಕ್ಕರ್ ಮಡಗಳು ಇದ್ರ ಬಗ್ಗೆ ಏನು ಅಭಿಪ್ರಾಯ ಇದೆ ಜನರಲ್ಲಿ ಅಂತ?
ಇಲ್ಲಿ ನಮ್ಮಲ್ಲಿ ಯಾರೇನು ಆ ಥರ ಬೇಡ ಅಂತ ಏನು ಹೇಳಲ್ಲ ಸರ್.
ಹಾ ಹಾ
ಹೋಗೋರಿಗೆ ಪ್ರೋತ್ಸಾಹ ಕೊಡ್ತಾರೆ ಅವರ ತಂದೆ ತಾಯಿಗಳು ಮತ್ತು ಪಾಲಕರೆಲ್ಲರೂ.
ಹ್ಮ್ ಹ್ಮ್ ಹ್ಮ್
ಕಲಿಯೋ ಒಂದು ಮಕ್ಕಳು ಕಲೀಲಿ, ನನ್ನ ಮಗನು ನಾಳೆ ಆ ರೀತಿಯಲ್ಲಿ ಭಾಗವಹಿಸಲಿ, ಆ ರೀತಿ ಒಂದು ಪಾರ್ಟಿಸಿಪೇಟ್ ಮಾಡಲಿ ಅನ್ನೋ ಒಂದು ಉದ್ದೇಶ ಇದೆ, ಖುಷಿ ಪಡುವಂತ ಇದೆ.
ಅದರಿಂದ ಏನೋ ಎಲ್ಲರೂ ಖುಷಿ ಪಡುವಂತ ವಿಚಾರ.
ಊರಿನ ಒಂದು ಹೆಸರು ಕೂಡ ಬರುತ್ತೆ, ಗ್ರಾಮದ ಒಂದು ಹೆಸರು ಕೂಡ, ಗ್ರಾಮಕ್ಕೂ ಹೆಮ್ಮೆ ಆಗುವಂತ.
ಓಕೆ ಓಕೆ ಸ್ವಲ್ಪ ಎತ್ತರ. ಹಾ ಹಾ ಓಕೆ ಓಕೆ ಓಕೆ. ಆಮೇಲೆ ನೀವು ಈ ಪರಂಪರೆಯನ್ನ ಮುಂದುವರ್ಸ್ಕೊಳ್ಳೋಕೆ ಇಷ್ಟಪಡ್ತೀರಾ ಮತ್ತೆ ಇಲ್ಲಿ ನಿಲ್ಸ್ಬೇಕಂತ ಅನ್ಸುತ್ತೆ?
ಹಾಂ ಸರ್, ನಾವು ಇನ್ನೂ ಮುಂದುವರ್ಸ್ಬೇಕಂತ ತುಂಬ ಆಸೆ ಪಡ್ತೇವೆ ಸರ್. ಹಂಗಾಗಿ ಇನ್ನೂ ನಮ್ಮ ಇರ್ತಕ್ಕಂಥ ಸಣ್ಣ ಸಣ್ಣ ಪೀಳಿಗೆ ಕೂಡ ಇದನ್ನು ಪರಿಚಯ ಪರಿಚಯ ಪಸರಿಸುತ್ತಿದ್ದೀವಿ ಅದನ್ನು.
ಆಗ್ಲಿ ಆಗ್ಲಿ, ಖಂಡಿತ. ಹಂಗೆ ಕಳಿಸಿ. ಅಲ್ಲಿಗೇನು ಬಾರಿಸಿದ್ರಿ ಸರ್?
ನಾವು ಅಲ್ಲಿಗೆ ಬಾರ್ಸಕ್ಕೆ ಹಚ್ಚಿ ಇಪ್ಪತ್ತು ವರ್ಷ ಆಯ್ತು.
ಇಪ್ಪತ್ತು ವರ್ಷ ಆಯ್ತು. ಅಂದ್ರೆ ನೀವು ಓನೇ ಕಲ್ತಿರೋದು, ಯಾರು ನಿಮ್ಗೆ ತರಬೇತಿ ಕೊಟ್ಟು ಈ ಥರ ಕಲಿಸಿರೋದು ಹೆಂಗೆ ನಿಮಗೆ?
ಇಲ್ಲ, ನಮ್ಗಿಂತ ಹಿರಿಯರಿದ್ರು, ಅವ್ರ ಮಾರ್ಗದರ್ಶನದ ಮೇಲೆ ನಾವು ಹೆಜ್ಜೆ ಕಲ್ತೇವೆ.
ಹಾ, ಇದು ಅಲ್ಲಿಗೆ ಬಾರ್ಸೋದು ಕಲ್ತಿದ್ದೀರಿ ಅಂದ್ರೆ ಮೊದ್ಲಿಂದ ಮೊದ್ಲಿಂದಾನೆ.
ಅಲ್ಲಿಗೆ ಬಾರಿಸೋದು ಇಬ್ಬರು ಹಿರಿಯರು ಮೊದಲಿಂದನೇ.
ಈಗ ಹೊಸಬ್ರು ಯಾರು ಈಗ ಅಲ್ಲಿಗೆ ಬಾರ್ಸ್ಬೇಕಂತಂದ್ರೆ ಈಗ ನೀವೇನ್ ಬಾರ್ಸ ಅದೇ ತರ ಕಲಿಬೋದು.
ನಾವು ಬಡಿಯೋದು ನೋಡಿ ಕಲಿಬೋದು, ಅವ್ರು ಆರಾಮ್ ಕಲಿಬೋದು ಕಲಿಬೋದು.
ಅಂದ್ರೆ ಯಾರು ಕಲ್ಸೋ ಅವಶ್ಯಕತೆ ಇಲ್ಲ, ಏನೋ ಗೈಡೆನ್ಸ್ ಮಾಡಿನೋ ಹಿಂಗೆ ಗೈಡೆನ್ಸ್ ಮಾಡ್ತಾರೆ ಅವಶ್ಯಕತೆ ಇಲ್ಲ, ಕಲಿಬೋದು ಅವರಾಗಿ.
ಇಲ್ಲ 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 ಆರಾಮಾಗಿ, ಇಲ್ಲ ಇಲ್ಲ ಏನು ಬೇಕಾಗಿಲ್ಲ, ಆರಾ ಆರಾಮಾಗಿ ಕಲಿಬೋದು ಅವ್ರು.
ಈ ಒಂದ್ಸರಿ ನೀವು ಹೆಜ್ಜೆ ಪ್ರಾರಂಭ ಮಾಡಿದ್ರೆ ಸತತವಾಗಿ ಎಷ್ಟು ನಿಮಿಷಗಳ ಕಾಲ ಅಲಗಿನ ಕಂಟಿನ್ಯೂ ಆಗಿ ಬಾರಿಸ್ಬೋದು?
ಒಂದೂವರೆ ತಾಸು, ಎರಡು ತಾಸು ಕಂಟಿನ್ಯೂ ಬಡಿಬೇಕು, ಬಾರಿಸ್ಬೋದು, ಆರಾಮ್ ಬಾರಿಸ್ಬೋದು.
ಕಂಟಿನ್ಯೂ ಆಗಿ ಎರಡು ತಾಸು ಬಾರಿಸ್ಬೋದು. ಅಂದ್ರೆ ಈಗ ಉದಾಹರಣೆಗೆ ಹೆಜ್ಜೆ ಆಡಿ ಕಾಂಪಿಟೇಷನ್ ಇಲ್ಲಿ ಎಷ್ಟು ಸಮಯ ಕೊಟ್ಟಿದ್ರು?
ಅಲ್ಲಿ ಹತ್ತು ನಿಮಿಷ ಟೈಮಿಗೆ ಕೊಟ್ಟಿವಿ, ಹತ್ತು ಹದಿನೈದು ನಿಮಿಷ.
ಇಲ್ಲಿ ಸಮಯ ಹತ್ತು ನಿಮಿಷ ಸಮಯ ಇರಲಿಲ್ಲ ಅಂದ್ರೆ ಸಾಮಾನ್ಯವಾಗಿ ಎಷ್ಟು ಗಂಟೆಗಳ ಕಾಲ ನೀವು ಇದನ್ನ ಹೆಜ್ಜೆ ಆಡ್ಬೋದು?
ನಾವು ಅನುಭವ ಮಾಡೋದು ಎರಡು ತಾಸು ತನಕ ಆಡ್ಬೋದು, ಎರಡು ತಾಸು.
ಕಂಟಿನ್ಯೂ ಎರಡು ತಾಸು. ಹಾ ಹಾ ಅಂದ್ರೆ ಎಷ್ಟು ನಿಮಿಷ ಕಂಟಿನ್ಯೂ ಇರುತ್ತೆ ಅಂತ ಅಲ್ಲಿ?
ಎಷ್ಟು ನಿಮಿಷ ಅಂದ್ರೆ ಒಂದು ಹದಿನೈದು ಇಪ್ಪತ್ತು ನಿಮಿಷ, ಅರ್ಧ ಗಂಟೆ ತನಕ ಆಡ್ಬೋದು.
ಅರ್ಧ ಗಂಟೆ ಕಂಟಿನ್ಯೂ ಆಗಿ ಅರ್ಧ ಗಂಟೆ. ಓಕೆ ಓಕೆ, ಧನ್ಯವಾದಗಳು ಸರ್. ನಿಲ್ಸಿ.